ಇನ್ವೆಸ್ಟ್ ಮೀಟ್ ಏನಾಯಿತು, ಇದು ನಾವು 6 ತಿಂಗಳಿಂದ ನಾವು ಇದನ್ನು ಆಯೋಜನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ, ಜಗತ್ತಿನಾದ್ಯಂತ ಎಲ್ಲ ಕಡೆ ನಾವು ಸುತ್ತಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯಾಕೆ ನೀವು ಹೂಡಿಕೆ ಮಾಡಬೇಕು ಅಂಥೇಳಿ ಮನವರಿಕೆಯನ್ನು ಅಮೆರಿಕಾದಲ್ಲಿ, ಜಪಾನ್ನಲ್ಲಿ, ಕೊರಿಯಾದಲ್ಲಿ, ಯುರೋಪ್ನಲ್ಲಿ ಎಲ್ಲ ಕಡೆ ಇವತ್ತು ದಿವಸ ನಾವು ಮಾಡಿಕೊಟ್ಟು, ಇಲ್ಲಿನೂ ಕೂಡ ಭಾರತ ದೇಶದಲ್ಲಿ ಡೆಲ್ಲಿ, ಮುಂಬೈ, ಚೆನ್ನೈದಲ್ಲಿನೂ ಕೂಡ ನಾವು ರೋಡ್ ಶೋಸ್ ಮಾಡೋ ಮೂಲಕ ಮತ್ತು ಎಲ್ಲ ಕಡೆಯೂ ಕೂಡ ನಾವು ಇನ್ವೆಸ್ಟರ್ಸನ್ನ ಭೇಟಿಯಾಗಿ ಅವರಿಗೆ ಕರ್ನಾಟಕ ಒಂದು ಇಕೋಸಿಸ್ಟಮ್ ಇದೆ, ನಾವು ಪರಿಸರ ಸ್ನೇಹಿ, ಏನು ಇಲ್ಲಿ ಪರಿಸರ ಇದೆ ಉದ್ಯೋಗವನ್ನು ಹೂಡಲಿಕ್ಕೆ, ತಮ್ಮ ಬಂಡವಾಳವನ್ನು ಹೂಡಲಿಕ್ಕೆ ಅಂತ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟಿದ್ವಿ. ಇವತ್ತು ಅದರ ಪ್ರಯುಕ್ತ ಇವತ್ತು ದಿವಸ ಭಾಳ ಸಂತೋಷದಿಂದ, ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಾವು ಸುಮಾರು ನಾವು ಅನಿಸಿದ ಹಾಗೆ 10,27,378 ಕೋಟಿ ರೂಪಾಯಿ ಇವತ್ತಿನ ದಿವಸ ಇನ್ವೆಸ್ಟ್ಮೆಂಟ್ಸ್ ನಮಗೆ ಬರ್ತಾ ಇದೆ. 6 ಲಕ್ಷ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದ್ದಾವೆ. 6 ಲ್ಯಾಕ್ಸ್, 6 ಲಕ್ಷ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದ್ದಾವೆ. 75% ಇನ್ವೆಸ್ಟ್ಮೆಂಟ್ಸ್ ಏನಿದೆ, ಭಾಳಷ್ಟು ಸಮಯದಲ್ಲಿ ಮಾಧ್ಯಮದವರು ವಿಶೇಷವಾಗಿ ನಮಗೆ ತಾವು ತಾವು ಕೇಳ್ತಿದ್ರಿ. ನಮ್ಮ ಉಪಮುಖ್ಯಮಂತ್ರಿಗಳಂತೂ ಯಾವಾಗಲೂ ಕೂಡ ಬೆಂಗಳೂರನ್ನ ಡಿಕಂಜೆಸ್ಟ್ ಮಾಡಬೇಕು, ಬಿಯಾಂಡ್ ಬ್ಯಾಂಗ್ಳೂರ್ ಹೋಗಬೇಕು ಅಂತೇಳಿ ಇವತ್ತು ಸಹ ಅವರು ಕೂಡ ಸತತವಾಗಿ ತಮ್ಮ ಮಾತುಗಳಲ್ಲಿ ಇವತ್ತು ಸಹ ಹೇಳ್ತಾ ಇರುವಂಥ ತಾವು ಗಮನಿಸಿದ್ರಿ. 75% of this investments, 75% investments ಇವತ್ತು ಬಿಯಾಂಡ್ ಬ್ಯಾಂಗ್ಳೂರ್ ಇದಾವೆ. ಇದ್ರ 10 ಲಕ್ಷ ಕೋಟಿಲಿ 75%. Happy to share with you. ಅದರಲ್ಲಿ ನಾರ್ತ್ ಕರ್ನಾಟಕಕ್ಕೆ 45% ಇನ್ವೆಸ್ಟ್ಮೆಂಟ್ ಹೋಗ್ತದೆ. 75% ಬಿಯಾಂಡ್ ಬ್ಯಾಂಗ್ಳೂರ್, ನಾರ್ತ್ ಕರ್ನಾಟಕಕ್ಕೆ 45%.